ಗೊತ್ತಿಲ್ಲ, ಏನ್ ಗೊತ್ತಿಲ್ಲ, ನೀನ್ ನಿಗರ್ಸ್ಕೊಂಡ್ ಬಿದ್ದಿಲ್ಲ, ನಿಂದೇನಾತ?
ಮತ್ ನಾ ನಿಂದ್ರಸ್ಕ ಬಂದನು ಮತ್ತ.
ಏ, ನಿಂದ್ರಾಕ ಬಂದಿಯ? ಏನ್ ನಿಗರ್ಸ್ಕೊಳಕ್ ಬಂದಿ? ಅಪ್ಪಿ, ನಿಂದ ನಿಗುರ್ದಾರ ಎಷ್ಟೊತ್ ನಿಂದಿರ್ತದ? 5 ನಿಮಿಷ ಅಟ್ಟ ನಿಗುರೋದು, ಆಮೇಲೆ ಮತ್ತೆ ಮಕ್ಕೊಳ್ಳೋದ.
5 ನಿಮಿಷ ಕರೆ.
ಹಾ.
5 ನಿಮಿಷನ್ಯಾಗ ಬಿಡೋ ಮಾವ ಬಿಡೋ ಮಾವ ಅಂತಿ ನೋಡ.
ಬಿಡೋ ಮಾರ, ಎದಕ್ ನಿಗರ್ಸಾಳಕತ್ತಿ? ಅಲ್ಲ, ಅವನು 5 ನಿಮಿಷ ಎಷ್ಟ ಮತ್ತೆ ಬಡ್ದು ಎಬ್ಸಿದ್ರು ಹೇಳಂಗಿಲ್ಲ ಅದ. ಅಲ್ಲಿ ಎಷ್ಟು ಬಡವಾರ ಮಾಡಿ ಹೇಳಕತ್ತಿ ಅದ್ರ ಸುದ್ದಿನ.
ಅದ್ ಹೇಳೋದಲ್ಲ ಕರೆ.
ಹಾ.
ಆದ್ರ ಪವರ ಬೇರೆ.
ಎಲ್ಲಿ ಪವರ್ ಗೊತ್ತೈತೆ ಹೇಳ, ನನಗೆಲ್ಲ ಗೊತ್ತಿಲ್ಲನೆ.
ಗೊತ್ತೈತ್ಲ ನಿನಗ ಸಂಧ್ಯಾನ ಸುದ್ದಿ ಹೆಂಗ ಆಗ್ತಾವ ಅನ್ನೋದು?
ಹಾ. ಅಯ್ಯಯ್ಯೋ, ಗೊತ್ತೋ ಇಲ್ಲ ನೋಡ ನನಗೆ ಸುದ್ದಿನ. ಅದ್ರ ಸುದ್ದಿ ಹೋಗ್ಲಿ, ಸಾಮಾನ್ಯ ಸುದ್ದಿ, ನೀನು ಸುದ್ದಿ ಹೇಳ ರಾಜ್ಯ.
ನಾನ್ ಸುದ್ದಿ ಹೇಳ್ತೀನಿ ತಡಿಯ ಹುಡುಗಿ.
ಹೇಳ ನನ್ ರಾಜ್ಯ.
12 ವರ್ಷ ಜೋಪ.
ಯಾರಿಗೂ ಬೇಡ. ಅಯ್ಯೋ, ಅಲ್ಲಿ ತುಪ್ಪನೂ ಐತ್ರಿ, ಮತ್ತೆ ಬೆನ್ನಿನೂ ಐತಿ. ನಿಮಗೆ ಯಾವ ಥರ ಐತಿ ಆ ಥರ ಬೈ. ಇದು ಯಾವ್ದೋ ನಿಂತದಲ್ಲ ಇದು. ನಮಗೇನ್ ಮಾಡೋದ್ರಿ? ಮೊಸರು ಒಂದು ವ್ಯಾಪಾರ ಆದ್ರ ಸಾಕ. ಬರ್ರಿ, ಪಟ ಪಟ ಬರ್ರಿ. ಲೇ ಲೇ, ನಿನ್ನ ಬಾಯಾಗ ಬದ್ರಿಕಾಯಿ ಇಡ್ಲಿ, ನೀನು ಹೊಡೆದಾರ ಹೊಡ್ದ ಉಪ್ಪು ಕಟ್ಲಿ. ಅಲ್ಲಿ ಕಣ್ಣಿಗಿನ ಕಾಣಿಸಂಗಿಲ್ಲ ನಿನಗ. ಅಯ್ಯಪ್ಪ, ಒಡದ್ನಪ್ಪ, ಒಡದ ಒಡದ ಒಡದ. ಗಿಂಡಿ ಒಡದ.
ಅಯ್ಯಯ್ಯೋ
ಯಾಕೋ?
ನೋಡ್ರಿ, ನಾ ಹಾದ ಕಡ್ತಕ ಆಕಿ ಗಿಂಡಿ ಹೊಡಿತಂತ. ನಾ ಏನ್ ಮುದ್ದಮ್ ಹಾಯ್ಬೇಕಂತ ಹಾದಿಲ್ಲ, ನೀನ ನನಗ ಬಂದ ಹಾದ ನನ್ನ ಗಿಂಡಿ ಹೊಡಿತ ನನ್ನ ಗಿಂಡಿ ಹೊಡಿತ ಅಂತ ಹೇಳತಿ ಅಲ್ಲ.
ಹಾ. ಅಯ್ಯಯ್ಯಯ್ಯ.
ಹೊಡಿಯುವಂಗಾದ್ರ ಹೊಡ್ಯಾರ, ಮತ್ ಹಾಯುವಂಗಾದ್ರ ಹಾಯಾರ.
ಹಾ. ಹಾಯಿಲ್ಲ.
ಮತ್ ಈ ನಾಟಕ ನೋಡಕ್ ಕುಂತ ಮಂದಿ ಮತ್ ಹಂಗ್ಯಾಕ ಬಾಯ್ ಬಾಯ್ ಪಡ್ಕೊರೈತಲ್ಲ ನನ್ನ ರಾಣಿ.
ಅಯ್ಯಯ್ಯ, ಮತ್ತೆ ನಿಂದ ನಿಗರ್ಸ್ಕೊಂಡ್ ಬಂದು ಹೊಡೆದಿಲ್ಲ, ಬಾಯ್ ಬಾಯ್ ಬೆಳ್ಕೊಳ್ಳಾರ್ದು ಇನ್ನೇನ್ ಮಾಡ್ತಾರ? ಅಲ್ಲಿ ತೂತ್ ಬಿದ್ದೈತೆ ಅನ್ನೋದು ಗೊತ್ತಿಲ್ಲ, ಏನ್ ಗೊತ್ತಿಲ್ಲ, ನೀನ್ ನಿಗರ್ಸ್ಕೊಂಡ್ ಬಿದ್ದಿಲ್ಲ, ನಿಂದೇನಾತ?
ಮತ್ ನಾ ನಿಂದ್ರಸ್ಕ ಬಂದನು ಮತ್ತ.
ಏ, ನಿಂದ್ರಾಕ ಬಂದಿಯ? ಏನ್ ನಿಗರ್ಸ್ಕೊಳಕ್ ಬಂದಿ? ಅಪ್ಪಿ, ನಿಂದ ನಿಗುರ್ದಾರ ಎಷ್ಟೊತ್ ನಿಂದಿರ್ತದ? 5 ನಿಮಿಷ ಅಟ್ಟ ನಿಗುರೋದು, ಆಮೇಲೆ ಮತ್ತೆ ಮಕ್ಕೊಳ್ಳೋದ.
5 ನಿಮಿಷ ಕರೆ.
ಹಾ.
5 ನಿಮಿಷನ್ಯಾಗ ಬಿಡೋ ಮಾವ ಬಿಡೋ ಮಾವ ಅಂತಿ ನೋಡ.
ಬಿಡೋ ಮಾರ, ಎದಕ್ ನಿಗರ್ಸಾಳಕತ್ತಿ? ಅಲ್ಲ, ಅವನು 5 ನಿಮಿಷ ಎಷ್ಟ ಮತ್ತೆ ಬಡ್ದು ಎಬ್ಸಿದ್ರು ಹೇಳಂಗಿಲ್ಲ ಅದ. ಅಲ್ಲಿ ಎಷ್ಟು ಬಡವಾರ ಮಾಡಿ ಹೇಳಕತ್ತಿ ಅದ್ರ ಸುದ್ದಿನ.
ಅದ್ ಹೇಳೋದಲ್ಲ ಕರೆ, ಆದ್ರ ಪವರ ಬೇರೆ.
ಹಾ. ಎಲ್ಲಿ ಪವರ್ ಗೊತ್ತೈತೆ ಹೇಳ, ನನಗೆಲ್ಲ ಗೊತ್ತಿಲ್ಲನೆ.
ಗೊತ್ತೈತ್ಲ ನಿನಗ ಸಂಧ್ಯಾನ ಸುದ್ದಿ ಹೆಂಗ ಆಗ್ತಾವ ಅನ್ನೋದು?
ಹಾ. ಅಯ್ಯಯ್ಯೋ, ಗೊತ್ತೋ ಇಲ್ಲ ನೋಡ ನನಗೆ ಸುದ್ದಿನ. ಅದ್ರ ಸುದ್ದಿ ಹೋಗ್ಲಿ, ಸಾಮಾನ್ಯ ಸುದ್ದಿ, ನೀನು ಸುದ್ದಿ ಹೇಳ ರಾಜ್ಯ.
ನಾನ್ ಸುದ್ದಿ ಹೇಳ್ತೀನಿ ತಡಿಯ ಹುಡುಗಿ.
ಹೇಳ ನನ್ ರಾಜ್ಯ.
12 ವರ್ಷ ಜೋಪಾನ ಮಾಡಿದ ಪುಣ್ಯಕ್ಕ ಇವತ್ತು ನನ್ನ ಕೈಯಾಗ ಸಿಕ್ಕ ಹೊಡೆದೈತಿ ಅಂದ್ರ
ಹಾ ಮತ್ತ ಪಾಪ.
ನಿಮ್ಮಂತ ಎಷ್ಟೋ ಹುಡುಗ್ಯಾರ ಗಿಂಡಿ ಹೊಡ್ಸ್ಕೋಬೇಕಂತ ಮನ್ಸ್ ಮಾಡ್ತಾರ.
ಏನದು ನೀ ಅಂದಿದ್ದು?
ಮತ್ ಮತ್ ಸಿಕ್ಕ ಸಿಕ್ಕವ ನಾ ಏನ್ ಗಿಂಡಿ ಹೊಡಿಯೋದಲ್ಲ.
ಏನದು? ಮತ್ತ?
ನನಗೆ ಯಾವ್ದು ಚಂದ ಚಂದ ಅನ್ಸ್ತಾವಲ್ಲ, ಮತ್ ಮಸ್ತ್ ಮಸ್ತ್ ಇದ್ರ ಅಷ್ಟ ಗಿಂಡಿ ಹೊಡ್ಯಾವ ನೋಡ.
ಹಾ ಹಾ ಬೀಳದನ್ ಕೈ ಕರೆಂಟ್ ಹಿಡ್ದಿತ್ತು ಒಮ್ಮೆ.
ಹಿಡಿತೇನ್ ತಡ್ಕೋ.
ನಿಗ್ರಕೊಂಡಿಲ್ಲ ಬಿದ್ದಿ.
ಮತ್ ಅದಕ್ಕ ಮುದ್ದಮ್ ಈ ಚನ್ನನ ಕರ್ಕೊಂಡು ಹೋಗಿ ನಿಮ್ಮಂತ ಎಷ್ಟೋ ಹುಡುಗ್ಯಾರ ಗಿಂಡಿ ಹೊಡ್ಸೋರಾಗ ಮನಸ್ಸು ಮಾಡ್ತಾರ, ಮನಸ್ಸ.
ಲೇ ಏನ್ಲೇ ಅತಿ ಅಂದಿದ್ದು? ಅಯ್ಯೋ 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 ನನ್ನ ಚೆನ್ನ, ಅಂದ್ರ ನಿನ್ನ ಕೈಲಿ ಗಿಂಡಿ ಓಡಿಸ್ಕೊಂಡ ಓಡಿಸ್ಕೊಂಡಾರ ಅಂದಂಗಾಯ್ತಿ ಊರಾಗ. ಅಂದ್ರ ಏನ್ರ ನಿಮ್ ಹೆಸರು ಚೆನ್ನ ಐತಿ ಅಂದಂಗಾಯ್ತು.
ನಿನ್ನ ಹೆಸರೇನ? ನನ್ನ ಬಂಗಾರದ ಚಿಟುಗುಬ್ಬಿ
ನನ್ನ ಹೆಸರು ಕೇಳ್ತೀಯ ರಾಜ? ನನ್ನ ಹೆಸರು ಈ ಊರಾಗ ಗುಮಾಸ್ತಾರ ಕೆಲಸ ಮಾಡ್ತಾನಲ್ಲ ಗೌಡ್ರ ಕೈ ಒಳಗ, ಅವನ ಮಗಳ ಚೆನ್ನಿ ಅಂದ್ರ ಅದು ನಾನ. ಅಲ್ಲೇ ನೋಡಕ ಹೋಗ್ಬೇಡ ನೀ ಇಲ್ಲೇ.
ಚನ್ನಿ ಹೇಳ.
ಹಾ ಹೇಳಿನ್ ರಾಜ, ಈಗ ನೆಕ್ಸ್ಟ್ ನಿಂದ ಐತವ ರಾಜ.
ನೋಡ ಚನ್ನಿ, ಇಲ್ಲಿ ನಂದು ಬೇರೆ ಕೆಲಸ ಐತೆ.
ಹಾ ಹಾ ಏನ್ ಕೆಲ್ಸ ಐತಿ?
ಮಾಡೋ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡೋಕ ನಾ ಏನ್ ದನ ಕಾಯೋ ದೊಡ್ಡನ ಮಾಡ್ಯಾನ?
ಹಾ ಅಲ್ಲ ಅಲ್ಲ ಅಲ್ಲ
ನನ್ನ ಕೆಲಸ ಬೇರೆ. ನಿಮ್ಮಂತವ್ರ ಗಿಂಡಿ ಹೊಡೆದ ಗಿಂಡಿ
ಲೇ ಲೇ ಅಂದ್ರೆ ನಿನಗೇನು ಬ್ಯಾರೆ ಕೆಲಸ ಇಲ್ಲ, ಬರೀ ಗುಂಡಿ ಹೊಡ್ಕೋತನ ಹೋಗಿ ಅಂದಂಗೈತ.
ಗಿಂಡಿ ಹೊಡೆದು ಅಂದ್ರ ನಮ್ ಪಗಾರ ಜಾಸ್ತಿ ಆಗೋತ್ ನೋಡ, ಜಾಸ್ತ.
ಅಲ್ಲಿ ಮಂದಿ ಗಿಂಡಿ ಹೊಡೆಯೋದ್ರಿಂದ ನಿನಗ ಪಗಾರ ಹೆಂಗ್ ಜಾಸ್ತಿ ಆಗತ್ತ ಅದನ್ನ ಹೇಳ ನನಗ ರಾಜ.
ಏ ಹುಚ್ಚಿ, ಕಾಯಿಪಲ್ಯ ಮಾರೋ ಕಮಿಷನ್.
ಹಾ ಅಂದ್ರು ನೀನು ಕಾಯಿಪಲ್ಯ ಮಾರವಿದ್ರು ಇದ್ರ ಮೇಲೆ ಕಮಿಷನ್ ಜಾಸ್ತಿ ಆಗತ್ತಂತೀಯ, ಅದ್ ಹೆಂಗೋ ಕಮಿಷನ್ ತಗೊಂತೀಯ ಬಿಡಿಸಿ ಹೇಳು.
ಹಿಂಗ ನೋಡ್ರಿ ಹೆಣ್ಣು ಮಕ್ಕಳ ಬುದ್ಧಿ ಮೊಣಕಾಲ್ ಕೆಳಗ.
ನಿಂದರ ಮ್ಯಾಲ ಐತಳ ಹೇಳ ನಿಗರ್ಸ್ಕೊಂಡ್.
ನಿಮ್ಮಂತವ್ರ ಗಿಂಡಿ ಬಚ್ಚ ಇಟ್ಕೊಂಡು ಮಲಗೋದು ಅದೊಂದು ಬಾಳ ದಿವಸಿನ ಸೊನ್ನೆನ.
ಹಾ ಹಾ ಹಾ
ಮತ್ ನಮ್ಮಂತ ಹರಿಯದ ಹುಡುಗರ
ಏನ್ ಮಾಡ್ತಾರ?
ಮಾಳಿಗೆ ಮ್ಯಾಲ ಹತ್ತಿ ಬೆಳಕಿನ ಕಿಂಡ್ಯಾಗ ಹಳ್ಳ ಒಗೆದ ಗಿಂಡಿ ಕನಲ್ ಅನ್ಸ್ತಾರ, ಗಿಂಡಿ ಕನಲ್.
ಹೋಗಿದ್ದು ಅಲ್ಲ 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 ರಾಜ, ಅಲ್ಲಿ ತನ ನಾವೇನು ಮುಚ್ಕೊಂಡು ಮಕ್ಕೊಂಡಿರ್ತೀವಿ ಅಂತ ತಿಳ್ಕೊಂಡೇನ? ನಾವೇನು ಮಚ್ಕೊಂಡು ಮಕ್ಕೊಳಂಗಿಲ್ಲ ಪಿ.
ನಿದ್ದೆ ಹತ್ತದಾಗ ಮಾಡ್ತಾರ ಅಂತ ಹೇಳಿದ್ದೆ.
ನಿದ್ದೆ ಮಾಡ್ಬೇಕಾದ್ರ ನಾವ್ಯಾಕೆ ತೆರ್ಕೊಂಡು ಮಕ್ಕೊಳ್ಳೋಣ? ನಾವು ಮಚ್ಕೊಂಡ ಮಲ್ಕೋತೀವಿ ಕಿಟಕಿ.
ನಾ ನೋಡ, ಅದ್ರ ಕಾಳಜಿ ಬೇಡ.
ಹಾ,
ಒಮ್ಮೆ ನಾವು ಗಿಂಡಿ ಹೊಡ್ಯಾಕ ಮನಸ್ಸಿಟ್ಟು ಅಂದ್ರ ಮದ್ದು ಬರೋ ಇಂಜೆಕ್ಷನ್ ಆದ್ರೂ ಮಾಡ್ತೀವಿ, ಚಾಕ್ಲೇಟ್ ಆದ್ರೂ ಕೊಡ್ತೀವಿ.
ಚಾಕ್ಲೇಟ್ ಕೊಡೋದ?
ಅದ್ರಾಗ ರಂಬೇಶ್ ಸಂದ ನೋಡಿ ಇಂಜೆಕ್ಷನ್ ಮಾಡ್ತವ.
ಅಷ್ಟು ಚಾಕ್ಲೇಟ್ ಕೊಟ್ಟು ಕೊಟ್ಟು ಎಷ್ಟು ಹೆಣ್ಮಕ್ಳನ್ನ ಹಾಳು ಮಾಡ್ರು ನಿಮ್ಮವ್ರು ನೀವು. ಗುಳಿಗೆ ಕೊಡ್ತಾನಂತ, ಚಾಕ್ಲೇಟ್ ಕೊಡ್ತಾನಂತ. ಲೇ ಅಪ್ಪಿ, ಅವೆಲ್ಲ ಎದಕ್ ಬಂದು ಲೇ? ಏನು ಮಾಡ್ಬಾರ್ದು. ಈಗ ನೋಡ, ಒಂದ್ ಕಡೆಗೆ 4 ಗಂಟೆ ಇರ್ತಾನ ಲವ್ ಮಾಡೋಣ, ಕೆಲಸ ಆದ್ರ ನೋಡೋಣಂತ. ಗುಳಿಗೆ ಗಿಳಿಗೆ ಚಾಕ್ಲೇಟ್ ಅದು ಏನೋ ಬೇಡ, ಡೈರೆಕ್ಟ್ ಗಜಮಾನ.
ಎಲ್ಲ ತಗೊಂಡ್ ಗಜಮಾನ, ನಾವು ಅದಕ್ಕ ಬಂದವ ಗಜಮಾನ,
ಹೌದಲ್ಲ?
ನಾವು ಗಜಮಾ ಹುಡುಗರ.
ಹೌದಲ್ಲ? ಹಡೆ ಗಿಚ್ಚ ಗಿಲ್ಗಿಲಿ.
ಕೆಳಗಿಂದ ಕೆಳಗ,
ಬ್ಯಾಡ ಬ್ಯಾಡ ಬ್ಯಾಡ, ಇಲ್ಲಿ ಬಾಯ್.
ನಿನ್ನ ಮ್ಯಾಲಿಂದ ಮ್ಯಾಲ,
ಎತ್ತೆಲ್ಲ ಮನಗಂಡ ಗೂಟ
ನಡುವಿನ ಜಾಗ.
ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದು ಡೌಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದು ಡೌಟ. ಎತ್ತೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಎತ್ತೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದು ಡೌಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದು ಡೌಟ.
ಅಳೆಯ.
ಹುಲ್ಯಾಲ ಹುಡುಗಿ ನಿವಾರಿ ಬಂದಾಗ ಬರ್ತೀನಿ ಹಾರಿ, ಸಿಕ್ಕಾಗ ಅನ್ಕೊಂಡಿದ್ದೆ ರೊಟ್ಟಿ ಬಿತ್ತಂತ ತುಪ್ಪದಾಗ ಜಾರಿ. ಸಿಕ್ಕಾಗ ಲಾರಿ ಹೊಸಾದ ತಂದೇನೆ ಭಾರಿ, ಯಾರನ್ನ ಕರ್ಕೊಂಡ ತಿರುಗಲೇ ದೂರ ಆಗಿಯ ಬೆಂಗಳೂರ ಸೇರಿ. ಕರ್ದ ಗೊಂಬಿಯಂತ ಎನ್ನ ಬಿಟ್ಟ ವಾದಿಲ್ಲ, ನನ್ನ ಕೊಟ್ಟರ ಹೋಗಲಿಲ್ಲ ಕೋಣ. ಗಂಡನ ಮನಿಯಾಗ ನನ್ನ ನೆನಪ ಬಂದಾಗ ಒಮ್ಮೆರ ಹಚ್ಚಿ ನೋಡ ಫೋನ.
ಅಳ್ಯೋ.
ನಗತಾರ ಊರನ ಮಂದಿ, ತಿರುಗುದ ನೋಡಿ ಸಂಧಿ ಸಂಧಿ. ನಗತಾರ ಊರನ ಮಂದಿ, ತಿರುಗುದ ನೋಡಿ ಸಂಧಿ ಸಂಧಿ. ಮದುವೆಯಾಗೋ ಹುರುಪಿನ್ಯಾಗ ಹಸಗೊಂಡ ಹೊಂಟೆಲ್ಲ ಮೆಹಂದಿ. ಮದುವೆಯಾಗೋ ಹುರುಪಿನ್ಯಾಗ ಹಸಗೊಂಡ ಹೊಂಟೆಲ್ಲ ಮೆಹಂದಿ. ನೀನಾಗಿ ಮಾಡಿದಿ ಮೋಸ, ಮಾಡ್ಕೊಂಡೆ ಬಾಳ ಕೆಟ್ಟ ತ್ರಾಸ. ಗಾಡಿಯ ಧೂಳ ಎಬಸೀದಿ, ದಾಟಾಕ ನಮ್ಮೂರ ಕ್ರಾಸ. ತಪ್ಪಿನ ಜೀವನದ ರೂಲ್ಸ, ಹಿಡಿಸಿದಿ ಎಲ್ಲ ಹೊಲಸ. ನಿನ್ನ ಸಲುವಾಗಿ ಆದೋ ನನ್ನ ಮ್ಯಾಲ ಎರಡು ಮೂರ ಕೇಸ. ಹೊಂಟ ಹೊಂಟರ ಶರತಿನಿ ಬಾರ, ನನ್ನ ದುಃಖ ಕೇಳುವರು ಯಾರ? ನನ್ನ ಕುಡಿಯಾಕ ಬಿಟ್ಟ ಅಳಲಾಕ ಆಗಿಯ ಭೂಮಿಗೆ ಭಾರ. ಲಾ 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 ಲಾ.
ಅಲ್ಲ, ನನ್ನ ಮಗಳಿಗೆ ಮೊಸರು ಮಾರ್ಕೊಂಡು ಬಾರುವ ಬೇಗನ ಅಂದ್ರ ಹೊತ್ತೇರಿ 12 ಗಂಟೆ ಆತ. ಎಲ್ಲಿ ಹೋಗಿರ್ಬೇಕು ಅಂತೀನಿ.
ಹಾಕ್ರಿ ಹಾಕ್ರಿ ಹಾಕ್ರಿ.
ಚಂದೋರೆ, ಯಾರ್ಯಾರ ನೋಡಿದ್ರೇನಪ್ಪ, ನಮ್ದೊಂದು ಎಮ್ಮಿ ಮನಕ್ ಬೆದಿಗೆ ಬಂದೈತಿ.
ಬೆದಿಗ್ ಬಂದೈತಿ ಅನ್ನೋದು ಗೊತ್ತೈತಿಲ್ಲ ನಿಮ್ಮ ಅವನು ತಿಪ್ಪ್ಯಾಗ ಹುಟ್ಟಿದ್ದ ನನ್ನ ಮಗನ. ಬೆದಿಗ್ ಬಂದೈತಿ ಅನ್ನೋದು ಗೊತ್ತಿದ್ದು ಮದುವೆ ಮಾಡಕ್ ಗೊತ್ತಾಗ
ನಿನ್ನವನ ಕಾರ್ಯ ಕಂಟ್ಯಾಗ ಹುಟ್ಟಿದೈಕೆ.
ಅಲ್ಲೇ ಕಳ್ಸಿ ಡೆಲಿವರಿಗೆ ನೀನ್ ಹೇಳ್ತೀನಿ.
ಹಾ.
ಏ ಮಾವ,
ಯಪ್ಪ ನನ್ ತಂದೆ, ಲೇ ಯಪ್ಪ,
ಓ ಮಗಳ.
ಸ್ವಲ್ಪ ಕಣ್ ತರದ್ ನೋಡು, ಕೆಲ್ಸ ಆಗೋದಲ್ಲ ನಮಗ್. ಫಿಕ್ಸ್ ನಿನಗದು. ಏ ಯಪ್ಪ, ಅಲ್ಲ ನಿಮ್ಮವನು ಇಲ್ಲಿ
ಓ ನಿಮ್ಮ ಅವನ.
ಏ ಮಾವ,
ಏನಾಗೈತೆ ಅಂತ ಹೊಯ್ಕೊಳಕತ್ತಿ.
ಆ
ಗುಸು ಗುಸು ಪಿಸು ಪಿಸು ಏನೂ ಇಲ್ಲೋ ಯಪ್ಪ. ನೀ ಯಾಕ ಕಡೆದ ಇಷ್ಟು ಸಿಟ್ಟಿಗೆ ಬಂದ್ಯೋ ನಿನ್ನ ಅವನ?
ಯಾವಲೇ ಹಳ್ಳಿ ಮುಡ್ದಾರ, ಹಳ್ಳಿ ಮುಡ್ದಾರ ನಡು ರಸ್ತೆದಾಗ ನಿಂತ್ಕೊನೋ ನನ್ನ ಮಗಳಿಗೆ ಏನ್ ಸಿಕ್ಕೈತಿ ತಲಿಗೆ?
ನೆಟ್ವರ್ಕ್ ಇಲ್ಲೋ.
ನಮಸ್ಕಾರ ರೀ ಬಿಗ್ರ, ನಮಸ್ಕಾರ.
ಎಷ್ಟ್ ತಿಂಗಳ ಪ್ರಾಕ್ಟೀಸ್ ಮಾಡಿ ಇದನ್ನ?
3 ತಿಂಗಳು ಪ್ರಾಕ್ಟೀಸ್ ಮಾಡಿದನ್ನ ಚನ್ನಿ.
ನನಗ್ ಬೇಗ ಅಂತೇನೋ ಬೇಕು.
ಹಲೋ ಹಲೋ ಹಲೋ, ಹಾ
ನಮಸ್ಕಾರ ರೀ ಬಿಗ್ರ. ಅಷ್ಟ್ಯಾಕ್ BP range ಮಾಡ್ಕೋತೀರಿ? ಎಡವಟ್ಟಾಗೋ ಕೆಲಸ ನಾವು ಇನ್ನೂ ಏನೋ ಮಾಡಿಲ್ರಿ, ಇನ್ನೂ ಏನೋ ಮಾಡಿಲ್ಲ.
ಏನಂದೇವ್ ನೀನು ಅವನು?
ಇನ್ನೇನು ಅಂದಿಲ್ಲೋ ಯಪ್ಪ. ಅಲ್ಲೇ ಯಪ್ಪ, ಈ ನಮ್ಮನೆ ಸಿಟ್ಟಿಗೆ ಅದು ಹೊಡ್ಯಾಕ ಚಾಲು ಮಾಡಿಲ್ಲ. ಇಲ್ಲಿ ಏನಾಗೈತಿ ಅಂತ ತಿಳ್ಕೊಂಡ್ ಸಿಟ್ಟಿಗೆ ಹೇಳಕತ್ತಿ. ಏನೂ ಆಗಿಲ್ಲ, ಟೆನ್ಷನ್ ತಗೋಬೇಡ, ಜಾಗ ಖಾಲಿ ಮಾಡಿ ಇಲ್ಲಿ.
ಬೇಗನ ಮೊಸರು ಮಾರ್ಕೊಂಡು ಬರುವತ ಕಳ್ಸಿದನು. ಆದ್ರ ಈ ನಿಂಬೆಕಾಯಿ ಮಾರ್ಯಾವ ನಿಮ್ಮಾಟ ಏನ್ ಮಾತಾಡೈತಿ?
ನೆಟ್ವರ್ಕ್ ಇಲ್ಲೋ ಸಿರ್ಸಪ್ಪ, ನೆಟ್ವರ್ಕ್ ಇಲ್ಲ.
ಆ
ಹೊಯ್ಕೋತ
ಸುದ್ದ ಆತ ಹೇಳವ ನನ್ನ ಮಗಳ ಚೆನ್ನವ. ಈ ಮಗನ ಸಿನ್ಯಾಕ ಹೋಗ್ಬೇಡ ಅಂತ ಹೇಳಿದ್ರು ಅವನ ಸಿನೇನ ಹತ್ರನ ಹತ್ರನ ಹೊಂಟಿದಲ್ಲ.
ಗಜ್ಮಾ
ಆ ಯಪ್ಪ, ಈ ಲೆಕ್ಕಾಚಾರ್ಯ ಮರ್ಯಾದ ಮೂನ್ ಪಾಲ್ ಆದಂಗ ಆತ್ ನೋಡಿ ಅದು. ಖಲಾಸ್.
ಕಲಾಸ ನಾ ಬರ್ತೀನಿಪ್ಪ.
ಹಾ.
ಮೊಸರು ಮಾರ್ಕೊಂಡು ಹಿಂಗಾದ ಹಿಂಗೆ ಬರ್ತೀನಿ ಅಂತ ಇದೇನು ಕೆಲಸ ಆಗುದಿಲ್ಲ. ನಡಿ
ತಡಿಲೇ ಹುಡುಗಿ ತಡಿ, ಕೈ ಬಿಡಬೇಡ. ಈ ಬಡಿಗೆ ಗಟ್ಟಿ ಐತ್ಲೆ ತುಡಿಗೆ, ಲೆಕ್ಕಾಚಾರ ಸಾಕಿದ ಬೆಡಿಗೆ ಬರ್ತೀನಿ ಭೀಮವನ್ ಗಾಡಿ ಹಾರಿ.
ವಾಮನ ತೆಗೆದು ತೋರ್ಸಾವೇನೆ.
ಲೇ ಲೇ ಹುಡುಗ, ತುಪ್ಪದ ತುಡುಗ, ನಡ್ಕೋರ್ಲೆ ನಿನ್ನ ಬಾವಡಿನ. ನಿನ್ನ ಕೈಯಾಗೆಲ್ಲ ಒಂದು ಹೊಂಡ ಗಾಡಿ, ನಿನ್ನ ಮೈಯಾಗೈತಿ ಹೊಲಸ ರಾಡಿ. ನನ್ನ ಮಗಳದಾಳಲೇ ಮಗನ, ಸುಂಟ್ರ ಗಾಳಿ ಅದಾಳ.
ಏ ಅಮಾವಾಸ್ಯ, ನಿನ್ನ ಮಗಳ ರೇಟ್ ಬಾಳ ಐತಿ. ಹರಿತಿನ ಆಕಿಯ ಚೂಡಿ ಒಮ್ಮಿಲ್ ಒಮ್ಮೆ ಉಬ್ಬಿಸ್ತೀನ ನಿನ್ನ ಹೊಟ್ಟೆ. ನಾನು ಭೀಮವ, ನೀ ಕೆಟ್ಟು ಮಾವ, ನೀ ಮಾವ ಕೆಟ್ಟು.
ಏ ಯಾಕೆ ಬಿಡುವಾರ ಮಾಡ್ತೇವು ಬದ್ನಿಕಾಯಿ ಮಾರ್ಯಾವನ? ನಿನ್ ಮೈ ಮೋತಿ ಮೇಲೆ ಒಂದು ಹಣ್ಣಿ ಇದು ಇಲ್ಲ. ಸಿದ್ರ ಸಿದ್ರ ನೋಡ್ದಂಗ ಆಗತೈತಿ ನಿನ್ ಮೋತಿ ನೋಡ್ರ.
ಲೇ, ನಮ್ಮ ಅಪ್ಪದನ ಬಾಳ ಬೆಪ್ಪ, ನೀ ಮುಚ್ಕೊಂಡ್ ಎಲ್ಲಿ ಎಬ್ಸುದು ದೋಸ್ತ? ಏನು ಕೆಲ್ಸ ಇಲ್ಬೇಕು ಯಬ್ಬ ಬಪ್ಪ, ನೀ ಆಮೇಲೆ ಸೋಕಾಸ ಬಾ ನೀವು ಬಪ್ಪ. ಟಾಟಾ, ಬರ್ಲಾ?
ನಾನು ಲೇ ಲೇ ಹುಡುಗ, ನನ್ನ ಮ್ಯಾಲ ಐತಿ ಊರಿ ಮಾತಾಡಕ್ ಬರ್ಬೇಡ.
ಅಪ್ಪ
ನಡಿಯೋ ನಿಮ್ಮ ನಡಿ.
ಹೋಗೇ ಬಿಡೋಣಂತ್ಯ,
ಅವ್ ಹೋಗೇ ಬಿಡೋಲ್ಲ ಮತ್ತ.
ಬರ್ತೇನೆ ನಡಿ ನೀನು.
ಲೇ ಮಗನ ಲೆಕ್ಕಾಚಾರಿ, ಏನ್ 2 ನಿಮಿಷ ಲೇಟ್ ಮಾಡಿ ಬಂದಿದ್ರ ನೋಡ್ತಿದ್ದಿಲ್ಲ ನಿನ್ನ ಮಗಳ ಸುದ್ದಿ. ಬಣ್ಣದ ಮಾತು ಹೇಳಿ ಬಾಯಾಗ ಕಿಸ್ ಕೊಟ್ಟ ಬಾವು ಏನು ಬಾಹುಬಲಿ ಹಂಗ ಮಾಡ್ತೀನಿಲೇ. ಇನ್ನು 3 ತಿಂಗಳದಾಗ ಮಾಡ್ತಿದ್ದೀನಿ ಯಪ್ಪ ನಿನ್ನ ತಾತ.
ಹೂವಾ ಯಪ್ಪ, ಇವ್ 3 ತಿಂಗಳದಾಗ ತಾತ ಮಾಡ್ತಾನಂತ.
ಬಾ ಹೋಗುನೇವ ಮಗಳ ನಾವು.
ಅರೇ ಮಾಮನ ಬುಲೆಟ್ ಗಾಡಿ ಪಡ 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 ಪಡ.
ಬತ್ತ ಬತ್ತ ಬತ್ತ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಡ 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 ಗಾಡಿ ಪಡ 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 ಪಡ. ಹುಡುಕೊತ್ತ ಹುಡುಗರು ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಆಗತೈತಿ ದಡ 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 ದಡ, ಮನದಾಗ ಆಗತೈತಿ ದಡ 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 ದಡ. ಈ ಮಾವ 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 ನೀ ಕೇಳ ಮಾವ, ಈ ಮಾವ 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 ನೀ ಕೇಳ ಮಾವ.
ಕೈಯಿಂದ ಬಿಟ್ಯಾ?
ಕೈಯಾಗಿಂದ ಬಿದ್ದು ಬಿಡ್ತಿ ಬಿಡೋದು ಮಿಸ್ಟೇಕ್ ಆಗ್ತೈತೆ ಹಂಗ.
ಸಾಮಾನ್ಯ ಎಲ್ಲ ಹಿಂಗ ಬಿದ್ದವ ಮರ, ಎಲ್ಲ ಗಟ್ಟಿ ಹಿಡ್ಕೊಂಬತ್.
ಏ ಇಲ್ಲ ಇಲ್ಲ ಇಲ್ಲ, ಬೀಳಂಗಿಲ್ಲ, ಎಲ್ಲ ಪ್ಯಾಕ್ ಮಾಡಿದನ್ನ, ಏನ್ ಟೆನ್ಷನ್ ತಗೋಬೇಡ, ಫುಲ್ ಪ್ಯಾಕ್.
ಇಲ್ಲ ಪ್ಯಾಕ್ ಫುಲ್. ಹಂಗಾದ್ರೆ ಮತ್ತೆ ಹೊಡಿ ಗಜ್ಮ.
ನೀ ಯಾರ ಯಾವೂರ, ನೀ ಯಾರ ಯಾವುದ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ನೀ ಯಾರ, ಯಾವೂರ, ನೀ ಯಾರ, ಯಾವುದು ನಿನ್ನ ಊರ? ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಅಲೇ, ಇಲ್ಲ ನಿಂತಂದ್ರ ನಮ್ಮ ಬರ್ತಾನ.
ಬಾಂಡ್ಯಾರಿ.